ಹಾಯ್ ಸ್ನೇಹಿತರೆ, ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ, ನಮಸ್ಕಾರ. ನಾನಿಂದು ಶಿವನ ದೇವಸ್ಥಾನದಲ್ಲಿದ್ದೀನಿ. ಶಿ ಸೋಮವಾರ ಆದ್ದರಿಂದ ದರ್ಶನಕ್ಕೆ ಹೋಗಿದ್ದೆ ಸ್ನೇಹಿತರೆ. ಅಲ್ಲಿ ನೋಡ್ತಾ ಇದ್ದೀರಾ, ಎಡಗಡೆ ಶ್ರೀದೇವಿ ಭೂದೇವಿ ಜೊತೆಗೆ ಶ್ರೀಮನ್ ನಾರಾಯಣ ಇರ್ತಕ್ಕಂಥದ್ದು. ಇದು ನಾರಾಯಣ ಪೂಜೆ ನಡೀತಾ ಇರ್ತಕ್ಕಂಥದ್ದು ದೃಶ್ಯ. ಸೊ ಇಲ್ಲಿ ಮುಂದೆ ಬಂದರೆ ಶಿವ, ಕಾಶಿ ವಿಶ್ವೇಶ್ವರ. ಆ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಕೆಟ್ಟದನ್ನು ಕಳೆಯಲಿ ಅಂತ ನನ್ನ ಪ್ರಾರ್ಥನೆ. ಇಲ್ಲಿ ನೋಡ್ತಾ ಇರೋದು ವಿಶಾಲಾಕ್ಷಿ ದೇವಿ. ಹಿಂದೆನೂ ಮಾಡಿದ್ದೀನಿ ಈ ವಿಡಿಯೋನ, ಈಗಲೂ ದರ್ಶನ ಮಾಡಿ ಆಷಾಢದಲ್ಲಿ ಅಂತ ನಾನು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಇದು ದೇವಸ್ಥಾನ, ದೇವಸ್ಥಾನದ ಸುಂದರ ನೋಟ ಹೀಗಿದೆ. ಓಂ ನಮಃ ಶಿವಾಯ. ಶಿವ ಎಲ್ಲರಿಗೂ ಒಳ್ಳೇದು ಮಾಡಿ. ಹೊರಗಡೆ ಬಂದೆ ಸ್ನೇಹಿತರೆ, ಹೊರಗಡೆ ಶಿವನ ದೇವ್ ದೇವಸ್ಥಾನದ ಒಂದು ಸುಂದರ ನೋಟ ಸ್ನೇಹಿತರೆ. ಆ ಕಡೆ ಇರ್ತಕ್ಕಂಥದ್ದು ಸ್ನೇಹಿತರೆ ಕಾರ್ತಿಕೇಯ. ನಾನೀಗ ಹೋಗ್ತಾ ಇದ್ದೀನಿ ನೋಡಿ, ಇದು ಕಾರ್ತಿಕೇಯ ಸ್ವಾಮಿಯ ಸನ್ನಿಧಿ. ಆ ಸ್ವಾಮಿ ಎಷ್ಟು ಪವರ್ಫುಲ್ ಅಂತ ನಿಮಗೂ ಗೊತ್ತಿದೆ. ಆ ಭಗವಂತನಿಗೂ ಒಂದು ನಮಸ್ಕಾರಗಳು. ಹಾಗೆ ಈ ಮುಂದೆ ಬಂದರೆ ಸ್ನೇಹಿತರೆ ಗಣಪತಿ, ಎಲ್ಲ ವಿಘ್ನಗಳನ್ನು ತೊಳೆದು ಹಾಕುವವನು. ಇಲ್ಲಿರ್ತಕ್ಕಂಥದ್ದು ಸರ್ಪ, ಕುಂಡಲಿನಿಯ ಮಹಾಶಕ್ತಿಯೇ ಸರ್ಪ ಅಂತ ಹೇಳ್ಬೋದು. ವಾಸುಕಿದೇವ, ಆದಿಶೇಷ ಅವರೆಲ್ಲ ದೇವತೆಗಳ ಜೊತೆ ಇರುವವರು, ಅವರು ಒಳ್ಳೇದು ಮಾಡ್ತಾರೆ. ಇಲ್ಲಿ ನೋಡ್ತಾ ಇರೋದು ಗಣಪತಿ, ಏಕದಂತ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಸರ್ವ ನಿರ್ವಿಘ್ನಂ ಕುರ್ಮಿ ದೇವ ಸರ್ವ ಕಾರ್ಯೇಷು ಕಾರ್ಯದ. ಸೊ ಗಣಪತಿ ಎಲ್ಲ ಕಾರ್ಯದಲ್ಲಿ ಜಯ ಕೊಡುವಂಥವರು. ಇಲ್ಲಿ ಬರ್ತಾ ಇದ್ದೀನಿ ನೋಡಿ, ಇಲ್ಲಿರ್ತಕ್ಕಂಥದ್ದು ನವಗ್ರಹ. ಯಾವುದೇ ದೋಷ ಇದ್ದರೂ ಈ ನವಗ್ರಹಗಳನ್ನು ಪ್ರದಕ್ಷಿಣೆ ಮಾಡುವುದರಿಂದ ಆ ನವಗ್ರಹಗಳು ನಮಗೆ ಸಹಕಾರ ಬೆಂಬಲ ಕೊಡ್ತಾರೆ ಸ್ನೇಹಿತರೆ. ಅವರನ್ನು ಎಷ್ಟು ಅಚ್ಚುಕಟ್ಟಾಗಿ ಸಿಸ್ಟಮ್ ಆಗಿ ಸೇವೆ ಮಾಡ್ತೀವೋ ಅಷ್ಟು ಅಚ್ಚುಕಟ್ಟಾಗಿ ದಾರಿ ಕೊಡ್ತಾರೆ. ನಮ್ಮಲ್ಲಿ ಸಿಸ್ಟಮ್ ಇಲ್ಲ ಅಂದರೆ ಅವರು ಸಂಕಷ್ಟ ಕೊಟ್ಟೇ ತೀರುತ್ತಾರೆ ಸ್ನೇಹಿತರೆ. ಇಲ್ಲೊಂದು ದೇವಿಯ ದರ್ಶನ, ಪುಟ್ಟ ದೇವಿ ಚಂಡಿಕಾ ಮಾತೆ ಅಂತಾರೆ. ನನಗೆ ಕಾಲಭೈರವನ ರೂಪದಲ್ಲಿ ಕಾಣಿಸುತ್ತೆ, ನನಗಂತೂ ಇದು ಗೊತ್ತಿಲ್ಲ. ಮುಂದೊಮ್ಮೆ ಕೇಳಿ ಹೇಳ್ತೀನಿ ಸ್ನೇಹಿತರೆ, ಮುಂದೊಂದು ವಿಡಿಯೋದಲ್ಲಿ. ನೋಡಿ ದೇವಸ್ಥಾನ ಇಲ್ಲೇ ಮದ್ದೂರಲ್ಲಿರ್ತಕ್ಕಂಥದ್ದು. ನೀವು ಬರೋರಿದ್ದರೆ ಶಿವನ ದೇವಸ್ಥಾನ ಎಲ್ಲಿ ಅಂತ ಪ್ರಶ್ನೆ ಇದ್ದರೆ ಇಲ್ಲಿ ಬರ್ಬೋದು, ಇಲ್ಲಿ ದರ್ಶನ ಮಾಡ್ಬೋದು. ಮುಂದೆ ನಂದಿ ವಿಗ್ರಹ ಕೂಡ ಇದೆ. ನಂದೀಶ್ವರ ಆಹಾ, ಎಂಥ ಭಕ್ತ ಅಂದರೆ ಶಿವನ ಪರಮ ಭಕ್ತ. ಅವನಂತಹ ಭಕ್ತ ಯಾರಿಲ್ಲ ಸ್ನೇಹಿತರೆ. ಅಂತಹ ನಂದಿ ನಮ್ಮ ಭೂಮಿ ಮೇಲೆ ಬಸವನ ರೂಪದಲ್ಲಿ, ಎತ್ತುಗಳ ರೂಪದಲ್ಲಿರುವುದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ. ಆ ಶಿವನು ಎಲ್ಲರಿಗೂ ಹರಸುತ್ತಾ ಇರಲಿ, ಕೆಟ್ಟ ಕಾರ್ಯಗಳನ್ನು ಕಳೆಯುತ್ತಾ ಅಜ್ಞಾನವನ್ನು ಕಳೀತಾ ಕೆಟ್ಟವರನ್ನು ಕೂಡ ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತೆ ಮಾಡಲಿ ಎಂಬುದು ನನ್ನ ಪುಟ್ಟ ಪ್ರಾರ್ಥನೆ ಸ್ನೇಹಿತರೆ. ಶಿವನಿಲ್ಲದ ಗುಡಿಯು ಭೂಮಿ ಇಲ್ಲದ ಖಾಲಿ ಆಕಾಶದಂತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಿ, ಶ್ರೀಮನ್ ನಾರಾಯಣನ ಕಳ ಕಳಸ ಪೂಜೆ ನಡೀತಾ ಇತ್ತು. ಆ ಟೈಮ್ಗೆ ಹೋಗಿದ್ದೆ, ಇನ್ನೇನು ಪ್ರಾರಂಭ ಆಗೋದ್ರಲ್ಲಿತ್ತು. ಸ್ವಲ್ಪ ಲೇಟಾಗಿ ಹೋಗಿದ್ರೆ ಪೂಜೆನೂ ಕೂಡ ನೋಡ್ಬೋದಿತ್ತು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ ಶುಭವಾಗಲಿ ಸ್ನೇಹಿತರೆ. ನಮಸ್ಕಾರಗಳು.